ಮಲಾಲಾಗೆ ಮುಟ್ಟಿ ನೋಡಿಕೊಳ್ಳುವ ಹಾಗೆ ರಿಪ್ಲೈ ಕೊಟ್ಟ ಕಾಶ್ಮೀರಿ ಕಲಿ. ಭಾರತದಲ್ಲಿ ಮುಸ್ಲಿಂ ಯುವತಿಯರಿಗೆ ರಕ್ಷಣೆ ಇಲ್ಲ ಅಂತ malala ಹೇಳಿದ್ರು. ನಿಮಗೆಲ್ಲ ನೆನಪಿರಬಹುದು malala statement. ಭಾರತದಲ್ಲಿ ಮುಸ್ಲಿಂ ಯುವತಿಯರಿಗೆ ರಕ್ಷಣೆ ಇಲ್ಲ ಅನ್ನುವಂಥ ಒಂದು ಸ್ಟೇಟ್ಮೆಂಟ್ ಅನ್ನ ಈ malala ಕೊಟ್ಟಿದ್ರು. ಇದಾದ್ಮೇಲೆ ಸಿಕ್ಕಾಪಟ್ಟೆ ಚರ್ಚೆಗಳಾಗಿತ್ತು, ಪರ ವಿರೋಧ ಎರಡೂ ರೀತಿ ಚರ್ಚೆ ಆಗಿತ್ತು. ಅದು ಅಲ್ಲದೆ ಮಂಡ್ಯದಲ್ಲಿ ಅಲ್ಲಾಹು ಅಕ್ಬರ್ ಕೂಗಿದಂತ ಯುವತಿಗೂ ಕೂಡ ಇದೇ malala ಸಪೋರ್ಟ್ ಮಾಡಿದ್ಲು. ಮಲಾಲಾಗೆ ಬ್ರಿಟನ್ನಲ್ಲೇ ಕೂತು ರಿಪ್ಲೈಯನ್ನ ಕೊಟ್ಟ ಕಾಶ್ಮೀರದ ಯಾನಾಮರ್, ನಾನು malala ಯೂಸೆಫ್ ಜುಯಾಯಿ ಅಲ್ಲ, ಸುರಕ್ಷಿತ ಭಾರತದಲ್ಲಿ ಇದ್ದೇನೆ ಅನ್ನುವಂಥ ಒಂದು ಪ್ರಬಲ ಸಂದೇಶವನ್ನ ನೀಡಲಾಗಿದೆ. ನನ್ನ ನೆಲ ಕಾಶ್ಮೀರದ ಭಾರತದ ಭಾಗ, ನಾನು ಯಾವತ್ತೂ ದೇಶ ಬಿಟ್ಟು ಹೋಗಲ್ಲ. ತಾಯ್ನೆಲ ಬಿಟ್ಟು ಹೋದ malala ನನ್ನ ದೇಶದ ಬಗ್ಗೆ ಆಕ್ಷೇಪಿಸಿದ್ದು ತಪ್ಪು ಅನ್ನುವಂಥ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಭಾರತ ಕುರಿತು ಅಪಪ್ರಚಾರವನ್ನ ಮಾಡಲಾಗ್ತಿದೆ ಅನ್ನುವಂಥ ವಿಚಾರ, ಇಲ್ಲಿ ಮುಸ್ಲಿಂ ಯುವತಿಯರಿಗೆ ರಕ್ಷಣೆ ಇಲ್ಲ ಅನ್ನುವಂಥ ಒಂದು ದೊಡ್ಡ ಸ್ಟೇಟ್ಮೆಂಟ್ ಅನ್ನ malala ಕೊಟ್ಟಿದ್ಲು. ಈ ಸ್ಟೇಟ್ಮೆಂಟ್ಗೆ ತುಂಬಾ ಜನ ಆಕೆಗೆ ಸಪೋರ್ಟಿವ್ ಆಗಿ ಕೂಡ ನಿಂತಿದ್ರು. ಇದನ್ನ ವಿರೋಧಿಸಿ ಒಂದು ಗಟ್ಟಿಯಾದಂಥ ಸಂದೇಶವನ್ನ ಮುಟ್ಟಿ ನೋಡಿಕೊಳ್ಳುವ ಹಾಗೆ ನೀಡಿರುವಂಥದ್ದು.
Safe in my country, India, in my homeland Kashmir, which is part of India. To conclude, I am not a Malala Yousafzai. I am not a Malala Yousafzai. Because, because I am free and I'm safe in my country, India, in my homeland Kashmir, which is part of India. I will never, I will never need to run away from my homeland and seek refuge in your country, Honorable M Ps. And hence, I will never even ever be a Malala Yousafzai. But, thank you. But I object to Malala Yousafzai defaming my country, my progressing homeland, by calling it oppressed. I object to all such toolkit members on social media and from foreign media who've never cared to visit Indian Kashmir, but fabricate stories of oppression from there. I urge you all to stop polarizing Indians on grounds of religion. We won't allow you to break us. This year on Sankalp Divas, uh, all I hope for is that our perpetrators living in U K and Pakistan will stop maligning my country in international media, on international human rights forums, stop unwanted selective outrage, stop trying to polarize Indian society remotely from your cozy U K living rooms. Thousands of Kashmiri mothers have lost their sons already. Because to conclude, I am not a Malala Yousafzai. I am not a Malala Yousafzai.
Because, because I am free and I'm safe in my country, India, in my homeland Kashmir, which is part of India. I will never, I will never need to run away from my homeland and seek refuge in your country, Honorable M Ps. And hence, I will never even ever be a Malala Yousafzai. But, thank you. But I object to Malala Yousafzai defaming my country, my progressing homeland, by calling it oppressed. I object to all such toolkit members on social media and from foreign media who've never cared to visit Indian Kashmir, but fabricate stories of oppression from there. I urge you all to stop polarizing Indians on grounds of religion. We won't allow you to break us. This year on Sankalp Divas, uh, all I hope for is that our perpetrators
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನನ್ನ ಕೊಲೀಗ್ ವಿನಯ್. ವಿನಯ್, malala ಒಂದು ಸ್ಟೇಟ್ಮೆಂಟ್ ಬಹಳ ಚರ್ಚೆಯನ್ನ ಹುಟ್ಟಾಕಿತ್ತು. ಅದಕ್ಕೆ ತಕ್ಕ ಉತ್ತರವನ್ನ ಭಾರತ ಎಷ್ಟು ಬಲಿಷ್ಠವಾಗಿದೆ ಹಾಗೂ ಭಾರತ ಎಷ್ಟು ಸುರಕ್ಷಿತವಾಗಿದೆ ಅನ್ನುವಂಥ ಉತ್ತರವನ್ನ ಇದೀಗ ಬ್ರಿಟನ್ನಲ್ಲೇ ಕೂತು ಯಾವ ರೀತಿಯಾಗಿ ಯಾನ ಕೊಟ್ಟಿದ್ದಾರೆ.
ಎಸ್ ನೀತಿ, ವಿದೇಶಗಳು, ಅದರಲ್ಲೂ ಪಾಕಿಸ್ತಾನ ಸೇರಿದಂತೆ ಭಾರತದ ವಿರೋಧಿ ರಾಷ್ಟ್ರಗಳು ಭಾರತದ ವಿಚಾರವಾಗಿ ಮಾಡೋ ಒಂದು ವಿಚಾರ ಅಂದ್ರೆ ಅದು ಕಾಶ್ಮೀರದ ವಿಚಾರ. ಶಾಂತಿ ಇಲ್ಲ ಕಾಶ್ಮೀರದಲ್ಲಿ, ಅಶಾಂತಿ, ಭಾರತದ ಆ ಆ ಭಾಗದಲ್ಲಿ ಯಾವಾಗ್ಲೂ ಒಂದು ರೀತಿಯಾದಂತಹ ಅಶಾಂತಿಯ ವಾತಾವರಣ ಇದೆ, ಅಲ್ಲಿನ ಜನರಿಗೆ ಒಂದು ಸುರಕ್ಷತೆ ಇಲ್ಲ ಅನ್ನುವಂತಹ ಮಾತುಗಳನ್ನ, ಒಂದು ರೀತಿಯಾದಂತಹ ಪ್ರೊಪಗಂಡವನ್ನ ಬಿಂಬಿಸುವಂತಹ ಯತ್ನಗಳನ್ನ ವಿದೇಶ, ಅದರಲ್ಲೂ ಭಾರತದ ವಿರೋಧವನ್ನ ಕಟ್ಟಿಕೊಂಡಿರುವಂತಹ ಭಾರತದ ವೈರಿ ರಾಷ್ಟ್ರಗಳು ಅಂತ ಏನ್ ಕರಿತೀವಿ, ಅವುಗಳು ಆ ರೀತಿಯಾದಂತಹ ಒಂದು ವಿಚಾರವನ್ನ ಆ, ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಪ್ರಸ್ತಾಪ ಮಾಡ್ತಲೇ ಇರ್ತವೆ. ಅದರಲ್ಲೂ ಇತ್ತೀಚೆಗಷ್ಟೇ malala ಯೂಸುಫ್ ಏನು ಆ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನ ಪಡೆದಂತಹ ಈ ಮಹಿಳಾ ಮೂಲದ ಯುವತಿ ಏನಿದ್ರು ಕಾಶ್ಮೀರದ ವಿಚಾರವಾಗಿ ಒಂದು ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ರು. ಕಾಶ್ಮೀರದಲ್ಲಿ ಅಲ್ಲಿನ ಜನರಿಗೆ ಸುರಕ್ಷತೆ ಇಲ್ಲ ಅನ್ನುವಂತಹ ಒಂದು ಸ್ಟೇಟ್ ಸಹ ನೀಡಿದ್ರು. ಇವರ ಈ ಸ್ಟೇಟ್ಮೆಂಟ್ಗೆ ಜಮ್ಮು ಮತ್ತು ಕಾಶ್ಮೀರದ ಸಾಮಾಜಿಕ ಕಾರ್ಯಕರ್ತೆ ಹಾಗೇನೆ ಪತ್ರಕರ್ತೆ ಕೂಡ ಆಗಿರುವಂತಹ ಯಾನಾ ಮೀರ್ ಅವರು ಸರಿಯಾಗಿಯೇ ಟಾಂಟ್ ಕೊಟ್ಟಿದ್ದಾರೆ. ಅದು ಬ್ರಿಟನ್ನ ಸಂಸತ್ನಲ್ಲಿ ಇತ್ತು. ಹೌದು, ಅಂದ್ರೆ ಆ ಬ್ರಿಟನ್ ಸಂಸತ್ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿತ್ತು. ಏನಂದ್ರೆ
ಓಕೆ, thank you Vinay ತಮ್ಮ ಡೀಟೇಲ್ಸ್ಗಾಗಿ.